ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಸುಪ್ರೀಂ ಕೋರ್ಟಿನ ಒಂದು ಆದೇಶ ಬಹಳಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ ಸ್ನೇಹಿತರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, karnataka ದಲ್ಲಿ ಶಿಕ್ಷಣ ವ್ಯವಸ್ಥೆ ಏನೋ ಅಧೋಗತಿಗೆ ಹೋಗ್ತಾ ಇದೆ, ಅದು ಶಿಕ್ಷಕರ ಕೊರತೆಯಿಂದ ಅನ್ನೋದು ಎಲ್ರಿಗೂ ಗೊತ್ತು. ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಪ್ರಮುಖವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತು ನಿರೀಕ್ಷೆಯನ್ನು ಹುಟ್ಟು ಹಾಕುವಂತ ಒಂದು ತೀರ್ಪನ್ನ ನಿನ್ನೆ ನೀಡಿದೆ. ಸ್ನೇಹಿತರೆ, ಈಗ ಆಲ್ರೆಡಿ ವರ್ಕ್ ಮಾಡ್ತಕ್ಕಂಥ ಶಿಕ್ಷಕರಿಗೆ ಮತ್ತೆ ಮುಂದೆ ಟೀಚರ್ ಆಗ್ತಕ್ಕಂಥವ್ರಿಗೆ ಕಡ್ಡಾಯವಾಗಿ TET ಅರ್ಹತಾ ಪರೀಕ್ಷೆ ಏನಿದೆ ಅದು ಕಂಪಲ್ಸರಿ ಆಗ್ಲೇಬೇಕು. ಈಗ ಆಲ್ರೆಡಿ ಇರ್ತಕ್ಕಂಥವ್ರಿಗೆ ಬಡ್ತಿ ಕೊಡ್ಬೇಕಾದ್ರೆ ಕಂಪಲ್ಸರಿ TET ಬೇಕು. ಮುಂದೆ ಏನಪ್ಪಾ ಅಂದ್ರೆ ಟೀಚರ್ ಆಗ್ತಕ್ಕಂಥವ್ರಿಗೆ ಕಂಪಲ್ಸರಿ TET ಬೇಕೇ ಬೇಕು ಅನ್ನುವಂತ ಒಂದು ತೀರ್ಪನ್ನ ನೀಡಿದೆ. ಮಹಾರಾಷ್ಟ್ರ ಮತ್ತೆ ತಮಿಳುನಾಡು ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ವು. ಅದಕ್ಕೆ ಒಂದು ಬೆಳವಣಿಗೆ. ಏನ್ ನಿರೀಕ್ಷೆ ಹುಟ್ಟಾಗ್ತಿದೆ ಅಂತೇಳಿ ನೀವೆಲ್ಲ ಕೇಳ್ಬೋದು. ಸ್ನೇಹಿತರೆ, karnataka ರಾಜ್ಯದಲ್ಲಿ ಏನು 51,000 ಸರ್ಕಾರ ಅತಿ ಶಿಕ್ಷಕರನ್ನ ಏನ್ ತೆಗೆದುಕೊಂಡಿದೆ, ಅದರಲ್ಲಿ 50%ಕ್ಕಿಂತ ಕಡಿಮೆ ಜನ TET ಪಾಸ್ ಮಾಡಿಕೊಂಡಿದ್ದಾರೆ. ಇನ್ 50% ಜನ TET pass ಮಾಡ್ಕೊಂಡಿಲ್ಲ, ಅವರ ಅರ್ಹತೆಯನ್ನು ಹೊಂದಿಲ್ಲ. ಇದನ್ನ ನಾವು ಬಹಳಷ್ಟು ಬಾರಿ ಪ್ರಶ್ನೆಯನ್ನ ಮಾಡಿದೀವಿ. ಹೀಗಾಗಿ ಯಾವಾಗ ಇದು ಕಂಪಲ್ಸರಿ ನೀವು TET ಅಂತೇಳಿ ಆಗತ್ತೆ, ಆವಾಗ ಈ 50,000ರಲ್ಲಿ 25,000ಕ್ಕಿಂತ ಹೆಚ್ಚು ಶಿಕ್ಷಕರ ಏನ್ ಪಾತ್ರ ಕೊರತೆ ಬೀಳುತ್ತೆ. ಆವಾಗ ಖಂಡಿತ ಸರ್ಕಾರ ನೇಮಕಾತಿ ಮಾಡಲೇಬೇಕು. ಇದನ್ನ ಪ್ರಶ್ನಿಸಿ ನಾವ್ ಏನ್ ಮಾಡ್ತಾ ಇದ್ದೀವಿ, ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಒಂದು ಮಹತ್ವದ ಸುದ್ದಿಯನ್ನ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಖುಷಿ ಆಗ್ತಿದೆ ಈ ವಿಚಾರವನ್ನು ಕೇಳಲಿಕ್ಕೆ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಸರಿಸುಮಾರು 2ರಿಂದ 3 ಲಕ್ಷದ ಅಭ್ಯರ್ಥಿಗಳು ಸರ್ಕಾರ ನಿರೀಕ್ಷೆ ಯಾವಾಗ ಕಾಲ್ಪರ್ ಮಾಡುತ್ತೆ, ಯಾವಾಗ ಕಾಲ್ಪರ್ ಮಾಡುತ್ತೆ ಅನ್ನುವಂಥದ್ದು ಒಂದು ವಿಚಾರ ಇಟ್ಟುಕೊಂಡು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಮಾನ್ಯ ಶಿಕ್ಷಣ ಸಚಿವರು ಒಂದು ರೀತಿ ಹೇಳಿಕೆ, ಸರ್ಕಾರದ ಒಂದು ನಿಲುವೊಂದು ಬೇರೆ, ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳು, ಮತ್ತೆ ಈ ಪಾಲಕರು ಸರ್ಕಾರಿ ಶಾಲೆಗಳ ಬಗ್ಗೆ ನಿರ್ಲಕ್ಷ್ಯ ಧೋರಣೆ, ಇವೆಲ್ಲವೂ ನೋಡಿಬಿಟ್ರೆ ಶಿಕ್ಷಕ ಆಕಾಂಕ್ಷಿಗಳು ಯಾಕಾದ್ರೂ ನಾವು ಏನಪ್ಪಾ ಅಂದ್ರೆ D.Ed B.Ed ಮಾಡ್ಕೊಂಡಿವಿ ಅನ್ನುವಂತ ಒಂದು ಏನಪ್ಪಾ ಅಂದ್ರೆ ಭಾವನೆ ನಮ್ಮಲ್ಲಿ ಬರುತ್ತೆ. ಸ್ನೇಹಿತರೆ, ರಾಜ್ಯದಲ್ಲಿ SCP Sukhdev Thorat ಅಂತಕ್ಕಂಥವರ ಒಂದು ಸಮಿತಿ ಏನ್ ರಚನೆ ಆಗಿತ್ತು, ಅದು ಆಲ್ರೆಡಿ ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ. ಅದರಲ್ಲೂ ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿ ಹೇಳಿದೆ, ಇನ್ ಮುಂದೆ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬಾರದು ಅಂತೇಳಿ. ಇದು ಒಂದು ಮಹತ್ವದ ಬೆಳವಣಿಗೆ. ಇದು ಸರ್ಕಾರ ಇಂಪ್ಲಿಮೆಂಟ್ ಮಾಡುತ್ತೆ, ಯಾಕಂದ್ರೆ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಸರ್ಕಾರನ ಅದನ್ನ ಏನಪ್ಪಾ ಅಂದ್ರೆ ಮುತುವರ್ಜಿ ವಹಿಸಿ ಆ ಒಂದು ಸಮಿತಿಯನ್ನ ಮಾಡಿದ್ದು. SCP ಏನ್ NEP ಇತ್ತು ರಾಜ್ಯದಲ್ಲಿ, ಕೇಂದ್ರದ NEP ಏನಿತ್ತು ಅದನ್ನ ಹೊರತುಪಡಿಸಿ ರಾಜ್ಯದಲ್ಲಿ ತನ್ನದೇ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ ಒಂದು SCP ಅನ್ನ, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ತೆಗೆದುಕೊಂಡು ಬಂದಿದೆ. ಇದರಲ್ಲಿ ಸ್ಪಷ್ಟವಾಗಿ ಅತಿ ಶಿಕ್ಷಕರನ್ನ ತೆಗೆದುಕೊಳ್ಬಾರ್ದು ಅಂತಿದೆ. ಈ ಅತಿ ಶಿಕ್ಷಕರಿಂದ ಬಹಳಷ್ಟು ಸಮಸ್ಯೆ ಉದ್ಭವ ಆಗ್ತಿದೆ ಸ್ನೇಹಿತರೆ. ಕೇವಲ 10-12 ಸಾವಿರ ರೂಪಾಯಿದಲ್ಲಿ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಪರ್ಮನೆಂಟ್ ಶಿಕ್ಷಕರ ಕಾಯಂ ಶಿಕ್ಷಕರನ್ನ ಕರಿಬೇಕು ಸರ್ಕಾರ. ಇದಕ್ಕಾಗಿ ಸಾಕಷ್ಟು ನಾವು ಏನಪ್ಪಾ ಅಂದ್ರೆ ಹೋರಾಟವನ್ನು ಮಾಡ್ತಾನೆ ಇದ್ದೀವಿ, ಮಾಡುತ್ತೀವಿ. ಮುಂದೆ ಏನಪ್ಪಾ ಅಂದ್ರೆ ಖಂಡಿತ ಇದಕ್ಕೆ ನಾವು ಹೋರಾಟ ಮಾಡ್ತೀವಿ. ಹೈಕೋರ್ಟ್ಗೆ ಏನಪ್ಪಾ ಅಂದ್ರೆ ರಿಟ್ ಅರ್ಜಿಯನ್ನು ಸಹಿತ ಏನಪ್ಪಾ ಅಂದ್ರೆ ನಾವು ಹಾಕ್ತಾ ಇದ್ದೀವಿ ಇದೇ ಒಂದು ತಿಂಗಳು ಅಥವಾ ನೆಕ್ಸ್ಟ್ ವೀಕಲ್ಲಿ. ಸ್ನೇಹಿತರೆ, ಇಲ್ಲಿ ನಿರೀಕ್ಷೆಗಳು ತುಂಬಾ ಇದೆ, ಬಟ್ ಸರ್ಕಾರ ಒಂದು ನಿರ್ಲಕ್ಷ್ಯ ಧೋರಣೆ ನಮ್ಗೆ ಏನಪ್ಪಾ ಅಂದ್ರೆ ಎದ್ದು ಕಾಣ್ತಾ ಇದೆ. ಇಲ್ಲಿ ಒಂಚೂರು ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟಿನ ಏನು ತೀರ್ಪಿದೆ ಅದನ್ನ ಓದ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಶಿಕ್ಷಕರ ವೃತ್ತಿ ಮತ್ತು ಬಡ್ತಿಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಅಂತ ಏನಿದೆ, ಈ TET ಅನ್ನ ಕಂಪಲ್ಸರಿ ಏನಪ್ಪಾ ಅಂದ್ರೆ ತೇರ್ಗಡೆ ಹೊಂದಿರಬೇಕು ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದೆ. ಬಹಳಷ್ಟು ಬೆಳವಣಿಗೆಗಳು ಇದರಿಂದ ಆಗ್ತಾವ ಸ್ನೇಹಿತರೆ. ಯಾಕಂದ್ರೆ ಕಂಪಲ್ಸರಿ ಎಲ್ಲ ಒಂದು ಮೊರಾರ್ಜಿ ವಸತಿ ಶಾಲೆಗಳಾಗಿರ್ಬೋದು, ಶಾಲಾ ಶಿಕ್ಷಣದಲ್ಲಾಗಿರ್ಬೋದು, ಎಲ್ಲ ಒಂದು ಶಾಲೆಗಳಿಗೆ ಕಂಪಲ್ಸರಿ TET ಅನ್ನ ಮಾಡಿದಾನೆ. ಇದು ಮುಂದೆ ಸೇವೆಗೆ ಸೇರುವ ಮತ್ತು ಈಗಾಗಲೇ ಸೇವೆಯಲ್ಲಿ ಇರುವವರಿಗೆ ಅನ್ವಯವಾಗುತ್ತದೆ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. ನ್ಯಾಯಮೂರ್ತಿಗಳಾದ ದೀಪಂಕರ್ ದತ್ತ ಮತ್ತು ಮನಮೋಹನ್ ಅವರಿದ್ದ ಪೀಠವು ಈ ಸಂಬಂಧ ವಿಚಾರಣೆ ನಡೆಸಿದ್ದು ಸೋಮವಾರ ತೀರ್ಪು ಪ್ರಕಟಿಸಿತು. ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಯಾದ ಮೇಲೆ, RT ಏನ್ ಬಂತು 2009ರಲ್ಲಿ, ಅದಾದ್ಮೇಲೆ ಅದು ಜಾರಿಯಾದ ಮೇಲೆ ನೇಮಕವಾಗುವ ಎಲ್ಲ ಶಿಕ್ಷಕರಿಗೆ ಇದು ಅನ್ವಯವಾಗುತ್ತದೆ. ಆದ್ರೆ ನಿವೃತ್ತಿಗೆ ಇನ್ನೂ 5 ವರ್ಷಕ್ಕಿಂತ ಕಡಿಮೆ ಇರುವಂತವರಿಗೆ ಇದು ಅನ್ವಯವಾಗುವುದಿಲ್ಲ. ನೋಡಿ, ಇದೊಂದು ಬಹಳ ಖೇದಕರ ಸಂಗತಿ ಅಂತೇಳಿ ನಾವು ಇದನ್ನ ಮಾಡ್ತೀವಿ, ಪರಿಗಣಿಸ್ತೀವಿ. ಯಾಕಂದ್ರೆ ಆಲ್ರೆಡಿ ಟೀಚರ್ ಇನ್ನೇನು 6 ವರ್ಷನೋ 7 ವರ್ಷನೋ ನಿವೃತ್ತಿ ಇರ್ತದ, ಅಂತವ್ರಿಗೆ ಕಂಪಲ್ಸರಿ TET ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಇರ್ಲಿ, ಆದ್ರೂ ಗುಣಾತ್ಮಕ ಶಿಕ್ಷಣದತ್ತ ನಮ್ಮ ದೇಶ ಹೋಗ್ತಾ ಇದೆ ಅಂತೇಳಿ ಅನ್ಸತ್ತೆ ಈ ಒಂದು ತೀರ್ಪನ್ನು ನೋಡಿದ್ರೆ. 5 ವರ್ಷಕ್ಕಿಂತ ಯಾರು ಕಡಿಮೆ ನಿವೃತ್ತಿ, ಇನ್ನೇನು 5 ವರ್ಷ ಒಳಗಡೆ ಇನ್ನ ನಮ್ದು ನಿವೃತ್ತಿ ಇದೆ ಅಂತಂದ್ರೆ ಅವ್ರಿಗೆ TET ಏನೇ ಕಂಪಲ್ಸರಿ ಇಲ್ಲ. ಇನ್ನ 6 ವರ್ಷ ಇನ್ನು ನಿವೃತ್ತಿ ಇದೆ ಅಂದ್ರೆ ಅವರು ಕಂಪಲ್ಸರಿ TET ಅನ್ನು ಪಾಸ್ ಮಾಡ್ಕೋಬೇಕು, ಇದು ಅನ್ವಯವಾಗುವುದಿಲ್ಲ. ಅಲ್ಲದೆ ನಿವೃತ್ತಿಗೆ 5 ವರ್ಷಕ್ಕಿಂತ ಹೆಚ್ಚು ಇರುವಂತವರಿಗೆ 2 ವರ್ಷಗಳಲ್ಲಿ ಏನ್ ಸೇವೆಯಲ್ಲಿ ಇರ್ತಾರಲ್ಲ ಅಂತವರಿಗೆ 2 ವರ್ಷಗಳಲ್ಲಿ TET ತೇರ್ಗಡೆಯನ್ನು ಹೊಂದಿರಬೇಕು ಎಂದು ಸೂಚನೆ ನೀಡಿದೆ. ಸೇವೆಯಲ್ಲಿ ಮುಂದುವರಿಯಲು ಮತ್ತು ಬಡ್ತಿಗಾಗಿ TETಯಲ್ಲಿ ತೇರ್ಗಡೆ ಹೊಂದಿರಲೇಬೇಕು ಎಂದು ಸುಪ್ರೀಂ ಕೋರ್ಟ್ ತೀರ್ಪದಲ್ಲಿ ಹೇಳಿದೆ. ಒಂದು ವೇಳೆ ಇದರಲ್ಲಿ ತೇರ್ಗಡೆಯಾಗದಿದ್ದರೆ ಬಡ್ತಿಗೆ ಪರಿಗಣಿಸಲಾಗುವುದಿಲ್ಲ. ಒಂದು ನೋಡ್ರಿ, ಪ್ರಮೋಷನ್ ಕೊಡಂಗಿಲ್ಲ. ಆಮೇಲೆ ಅಷ್ಟೇ ಅಲ್ಲ, ವೃತ್ತಿಗೆ ರಾಜೀನಾಮೆ ನೀಡಬೇಕು ಮತ್ತು ಕಡ್ಡಾಯ ನಿವೃತ್ತಿ ತೆಗೆದುಕೊಳ್ಬೇಕಾಗುತ್ತದೆ ಅಂತೇಳಿ ಮೆನ್ಷನ್ ಮಾಡಿದೆ. ಬಹಳ ಗಂಭೀರವಾಗಿರ್ತಕ್ಕಂಥ ಅಂಶಗಳು ಇವೆಲ್ಲ. ನೋಡ್ರಿ, ನಿಮ್ಗೆ TET pass ಆಗ್ಲಿಲ್ಲ ಅಂದ್ರೆ ನೀವು ವೃತ್ತಿಗೆ ರಾಜೀನಾಮೆ ನೀಡಬೇಕಾಗತ್ತೆ, ಇಲ್ಲ ಕಡ್ಡಾಯ ನಿವೃತ್ತಿ ಅಥವಾ ಕಡ್ಡಾಯ ರಜೆಯನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳುತ್ತೆ. ಆದ್ರೆ ಅಲ್ಪಸಂಖ್ಯಾತ ಶಾಲೆಗಳ ಬಗ್ಗೆ ಪೀಠ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ. ಅಲ್ಪಸಂಖ್ಯಾತರಲ್ಲೂ karnataka ರಾಜ್ಯದಲ್ಲಿ ಆಲ್ಮೋಸ್ಟ್ ಈಗ TET ಅನ್ನು ಆಗಿದೆ.
ಈ ಬಗ್ಗೆ ವಿಸ್ತೃತ ಪೀಠವು ನಿರ್ಧಾರ ತೆಗೆದುಕೊಳ್ಳಲಿದೆ ಎಂದು ಹೇಳಿದೆ. 2011ರ ಜುಲೈ 29ರಂದು ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ NCT ಏನಿದೆ TETಯನ್ನು ಕಡ್ಡಾಯ ಮಾಡಿತ್ತು. ನೋಡಿ, NCT norms ಪ್ರಕಾರ ನಾವು ಸಾಕಷ್ಟು ಬಾರಿ ಬಡ್ಕೊಂಡಿದ್ರ ಬಗ್ಗೆ. NCT norms ಪ್ರಕಾರ ಕಂಪಲ್ಸರಿ TET ಆಗಬೇಕು, ಮತ್ತೆ ಅತಿ ಶಿಕ್ಷಕರಂತವ್ರಿಗೆ ಕಂಪಲ್ಸರಿ ಒಂದು ಕ್ವಾಲಿಟಿ ಆಗಿರ್ತಕ್ಕಂಥ ಶಿಕ್ಷಣ ಸಿಗಬೇಕು ಅಂತಂದ್ರೆ ಕಂಪಲ್ಸರಿ TET ಆಗಿರ್ಲೇಬೇಕು ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಮನವಿ ಮಾಡಿದೀವಿ. ಯಾಕಂದ್ರೆ ಈ ನಿಯಮದಲ್ಲಿ ಆ ರೀತಿ ಇದೆ ಅದು. ಆದ್ರೆ ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳು ಇದನ್ನ ಪ್ರಶ್ನಿಸಿ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗಿದ್ದು. ಅವ್ರದ್ದು ಏನ್ ಆಯ್ತು ಇಲ್ಲಿ ಫಾಲ್ಸ್ ಆಯ್ತು, ಅಂದ್ರೆ ಆ ಒಂದು ತೀರ್ಪು ವ್ಯತಿರಿಕ್ತವಾಗಿ ಬಂದ್ಬಿಡ್ತು. ನಮ್ಮ ಸರ್ಕಾರನು ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಹಿಂಜರಿಯೋದಿಲ್ಲ, ಹೋಗೇ ಹೋಗುತ್ತೆ, ಹೋಗ್ಬೋದು ಅನ್ನೋ ನಿರೀಕ್ಷೆ ಇತ್ತು. ಯಾಕಂದ್ರೆ ನಾವು ಅದನ್ನ ಹಾಕ್ಬೇಕಾಗಿತ್ತು. ಇವಾಗ NCT ನಿಯಮಾವಳಿ ಪ್ರಕಾರ ನಾವು ಏನಾದ್ರೂ ರಿಟ್ ಅರ್ಜಿಯನ್ನು ಹಾಕಿದ್ರೆ ಅದನ್ನ ಪ್ರಶ್ನಿಸಿ karnataka ಸರ್ಕಾರ ಸುಪ್ರೀಂ ಕೋರ್ಟ್ ಹೋಗೇ ಹೋಗ್ತಿತ್ತು. ಬಟ್ ಇಲ್ಲಿ ಅದಕ್ಕಿಂತ ಮುಂಚಿತವಾಗಿ ಒಂದು ಗುಡ್ News ಏನು ಅಂತಂದ್ರೆ, ಸುಪ್ರೀಂ ಕೋರ್ಟು ಈ ಎರಡು ರಾಜ್ಯಗಳ ಒಂದು ಉಲ್ಲೇಖವನ್ನ ಗಮನಿಸಿ ಸೊ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ನೋಡ್ರಿ, ನಾವು ಸಾಕಷ್ಟು ಬಾರಿ ಹೇಳಿದೀವಿ ಅತಿ ಶಿಕ್ಷಕರಿಗೆ, ಸೊ ಕಂಪಲ್ಸರಿ ನಿಮ್ಗೆ TETಯನ್ನು ಪಾಸ್ ಮಾಡ್ಕೊಳ್ಳಿ, ಸೊ ನೀವು ಒಂದು ಭ್ರಮೆಯಲ್ಲಿ ಇರಬೇಡಿ, ನಿಮ್ಮನ್ನ ಸೇವೆಗೆ ಕಾಯಂಗೊಳಿಸುವಂತ ಯಾವುದೇ ಸಾಧ್ಯತೆಗಳಿಲ್ಲ. ನೀವು ಆಲ್ಮೋಸ್ಟ್ ಎಲ್ಲ ನೀವು ಆಲ್ರೆಡಿ ಏನಪ್ಪಾ ಅಂದ್ರೆ ಸಾಕಷ್ಟು ಸೇವೆ ಸಲ್ಲಿಸಿದ್ರೆ ಇಲ್ಲ ಅಂತಲ್ಲ. ಸೊ ಒಂದು ಭ್ರಮೆಯಲ್ಲಿ ಏನಪ್ಪಾ ಅಂದ್ರೆ ನಿಮ್ದು ಕಾಯಂ ಶಿಕ್ಷಕರ ನಾವು ಕಾಯಂ ಹಾಕಿವಿ ನಾವೇ ಅಂತೇಳಿ ನೀವೆಲ್ಲ ಹೇಳ್ತಾ ಇದ್ರಿ. ಬಟ್ ಅದು ಸಾಧ್ಯ ಆಗೋದಿಲ್ಲ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ಇಲ್ಲಿ ಸಾಕಷ್ಟು ನಿಯಮಗಳಿರ್ತಾವನ್ನೆಲ್ಲ ನಾವೆಲ್ಲ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ಬೇಕಾಗತ್ತೆ. ದಯವಿಟ್ಟು ನೋಡ್ರಿ, ಸೇವೆಯಲ್ಲಿ ಮುಂದುವರಿಕೆ, ಬಡ್ತಿಗೆ ಅರ್ಹತೆ ಬೇಕೇ ಬೇಕು, ಅಂದ್ರೆ TET ಬೇಕು. ಅಲ್ಪಸಂಖ್ಯಾತ ಶಾಲೆಗಳ ಬಗ್ಗೆ ಪೀಠದಿಂದ ಇನ್ನೂ ನಿರ್ಧಾರ ಆಗ್ಬೇಕು. ಎಲ್ಲ ವಿಚಾರಗಳ ಸಂಬಂಧ ಸಾಕಷ್ಟು ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನಮ್ಮೆಲ್ಲರಿಗೂ ಒಂದು ಖುಷಿ ಕೊಡ್ತಕ್ಕಂತ ಸಂಗತಿ ಅಂತೇಳಿ ನಾವು ಭಾವಿಸ್ತೀವಿ. ಮುಂದೆ ಇನ್ನು ಅಪ್ಕಮಿಂಗ್ ಮತ್ತೆ ಈ ವರ್ಷ 50,000 ಶಿಕ್ಷಕರ ಹುದ್ದೆಗಳು ಖಾಲಿ ಆಗ್ತಾವ್ರಿ. ಎಷ್ಟ್ರಿ? 50,000 ಶಿಕ್ಷಕರ ಹುದ್ದೆಗಳು. ಮೊನ್ನೆ ಹಿಂದೆ ಗೋವಿಂದಗೌಡ ಶಿಕ್ಷಣ ಸಚಿವರಾಗಿದ್ರಲ್ಲ, ಆ ಒಂದು ಬ್ಯಾಚ್ ಈ ಒಂದು ಅವಧಿಯಲ್ಲಿ, ಅಂದ್ರೆ ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಅಥವಾ ಈ ಒಂದು ವರ್ಷದಲ್ಲಿ ಮತ್ತೆ 50,000 ಶಿಕ್ಷಕರ ಹುದ್ದೆಗಳು. ಆಲ್ರೆಡಿ 70,000, ಇದೊಂದು 50,000. ಸೊ ತುಂಬಾ ಹುದ್ದೆಗಳು ಏನಪ್ಪಾ ಅಂದ್ರೆ ಖಾಲಿ ಆಗ್ತಿದೆ. ಮತ್ತೆ TETನು ಕಂಪಲ್ಸರಿ ಮಾಡಿದ್ದಾರೆ ಇವಾಗ. ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ಶಿಕ್ಷಕರ ಕೊರತೆ ತೀವ್ರವಾಗಿ ಕಾಣುತ್ತಿದೆ. ಸೊ ತಕ್ಷಣ ಸರ್ಕಾರ ಒಂದು ವರ್ಷದಲ್ಲೇ 2 ಬಾರಿ ನೇಮಕಾತಿ ಮಾಡಿದ್ರು ಸಹಿತ ಅದು ಕಡಿಮೆನೆ ಅಂತ ಅನ್ಕೋಬೇಕು. ಅಷ್ಟೊಂದು ಏನಪ್ಪಾ ಅಂದ್ರೆ ಶಿಕ್ಷಕರ ಹುದ್ದೆಗಳು ಖಾಲಿ ಆಗ್ತವೆ. ಸರ್ಕಾರ ಏನೇ ಇಲ್ಲಿ ಕುತಂತ್ರ ಮಾಡಿದ್ರು, ಸರ್ಕಾರ ಒಂದು ಕುತಂತ್ರ ಮಾಡ್ತಿದೆ, ನಿಮ್ಗೆಲ್ಲ ಗೊತ್ತಿರಬೇಕು. ಟ್ರಾನ್ಸ್ಫರ್ ಅಂತ ಹೇಳಿ ಕೊಡ್ತಾ ಇದೆ, ಟ್ರಾನ್ಸ್ಫರ್ ಮಾಡೋದು. ಆಮೇಲೆ ಇಲ್ಲಿ ಕುತಂತ್ರ ಏನು ಅಂತ ವಿಚಾರ ಅಂತ ಬಂದಾಗ, ಸೊ ಎಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಶಿಕ್ಷಕರ ಸಂಖ್ಯೆ ಹೆಚ್ಚಿದೆ, ಎಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ, ಇಲ್ಲಿದ್ದಂತರ್ನ ಅಲ್ಲಿ ಏನ್ ಪಾತ್ರ ವರ್ಗಾವಣೆ ಮಾಡ್ತಿದೆ. ಸೊ ಅಲ್ಲಿ ಏನ್ ಪಾತ್ರ ಈ ಬ್ಯಾಲೆನ್ಸ್ ಅನ್ನ ಮಾಡ್ಲಿಕ್ಕೆ ಹೊರಟಿದೆ, ಅದು ಬ್ಯಾಲೆನ್ಸ್ ಮಾಡ್ತಾ ಇದೆ. ಅದನ್ನ ಮಾಡಿ ಮತ್ತೆ ಏನ್ ಪಾತ್ರ ಹೆಚ್ಚುವರಿ ಶಿಕ್ಷಕರು ಅಂತೇಳಿ ತೋರಿಸ್ತಾ ಇದೆ. ಅಂದ್ರೆ ಅವ್ರಿಗೆ ಶಿಕ್ಷಕರ ಹುದ್ದೆಯನ್ನ ನೇಮಕಾತಿ ಮಾಡುವಂತ ಒಂದು ಭ್ರಮೆ ಬರಬಾರ್ದಲ್ಲ, ಒಂದು ವಿಚಾರ ಬರಬಾರ್ದಲ್ಲ. ಸೊ ಅದಕ್ಕೆ ಆ ರೀತಿ ಮಾಡ್ತಿದೆ. ಬಟ್ ಎಷ್ಟೇ ಮಾಡಿದ್ರು ಮತ್ತೆ ಇನ್ನು ನೆಕ್ಸ್ಟ್ ಪೀರಿಯಡ್ ಅವಧಿಯೊಳಗ 50,000 ಶಿಕ್ಷಕರ ಹುದ್ದೆಗಳು ಖಾಲಿ ಆಗ್ತಾವ. ಸೊ ಇನ್ನ ಏನೇ ಮಾಡಿದ್ರು ಸರ್ಕಾರ ಯಾವುದೇ ಗ್ಯಾರಂಟಿ ಕೊಡ್ಲಿ ಏನೇ ಕೊಡ್ಲಿ, ಸೊ ಮುಂದೆ ನೇಮಕಾತಿಗಳು ತುಂಬಾ ಆಗ್ಲೇಬೇಕು, ಹಾಗೆ ಆಗ್ತಾವ ಖಂಡಿತ. ಇದನ್ನ ನೆನ್ಪಿಟ್ಕೊಂಡ್ಬಿಡಿ. ಯಾಕಂದ್ರೆ ಅಷ್ಟು ಶಿಕ್ಷಕರ ಕೊರತೆ ಇದೆ, ಸಾಕಷ್ಟು ಏನಪ್ಪಾ ಅಂದ್ರೆ ಒತ್ತಡ ಸರ್ಕಾರದ ಮೇಲೆ ಜಾಸ್ತಿ ಇದೆ. ಸೊ ಆ ಒತ್ತಡದಿಂದ ಸಚಿವರು, ಮಾನ್ಯ ಶಿಕ್ಷಣ ಸಚಿವರು ಒಂದು ಏನದು ಆ ಒಂದು ಭ್ರಮೆ ಒಳಗ ಏನೇನೋ ಮಾತಾಡ್ತಾ ಇದ್ದಾರೆ. 18,000 ತರ, 17,000 ತರ, 20,000 ತರ, ಅದು ಏನ್ ಹೇಳ್ಬೇಕು ಅನ್ನೋದು ಆ ಪುಣ್ಯಾತ್ಮಕ್ಕೆ ಇನ್ನೂ ಅರ್ಥನ ಆಗ್ತಾ ಇಲ್ಲ. ಸೊ ಅದಕ್ಕೆ ಕಕ್ಕಾಬಿಕ್ಕಿಯಾಗಿ ಹೋಗ್ಬಿಟ್ಟಿದ್ದಾನೆ ಪುಣ್ಯಾತ್ಮ, ಏನು ಮಾಡಕ್ಕಾಗಲ್ಲ. ಸೊ ನಾವು ಹೇಳೋದಿಷ್ಟೇ, ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಸೊ ಸರ್ಕಾರ ಏನೇ ಮಾಡಿದ್ರು ನೇಮಕಾತಿಗಳಂತೂ ಫಾಸ್ಟ್ ಆಗ್ತಿದೆ, ಹಾಗೆ ಆಗ್ತಾವ. ಅದಕ್ಕೆ ಎಲ್ಲರೂ ಓದ್ಲಿಕ್ಕೆ ಆರಂಭ ಮಾಡಿ. ಮತ್ತೆ ಒಂದು ಮಹತ್ವದ ಒಂದು ನಮಗೇನ್ ಪಾತ್ರ ಇದೊಂದು ಅಸ್ತ್ರ, ಕಂಪಲ್ಸರಿ TET ಅನ್ನೋದು ಒಂದು ಅಸ್ತ್ರ. ಇದು NCT ನಿಯಮದ ಪ್ರಕಾರ ಸುಪ್ರೀಂ ಕೋರ್ಟ್ ಏನ್ ಪಾತ್ರ ಅದನ್ನೇ ಎತ್ತಿ ಹಿಡಿದಿದೆ ಅಷ್ಟೇ. ಸೊ ಅದಕ್ಕೆ ಎಲ್ಲರಿಗೂ ಒಂದು ಆಶಾದಾಯಕವಾಗಿರ್ತಕ್ಕಂಥ ಬೆಳವಣಿಗೆ ಅಂತೇಳಿ ನಾನು ಅನ್ಕೋತೀನಿ. ಇನ್ನೇನು ಒಂದು 4-5 ತಿಂಗಳ ಒಳಗಾಗಿನ ಸೊ ಒಂದು ಒಳ್ಳೆ News ನಿಮಗೆ ಶಿಕ್ಷಕರಾಗ್ಲಿಕ್ಕೆ ಒಂದು ಎಲ್ಲ ಒಂದು ಪ್ಲಾಟ್ಫಾರ್ಮ್ ರೆಡಿ ಆಗುತ್ತೆ. ಸೊ ಮುಂದೆ ಈಗ TETಗೂ ನೋಟಿಫಿಕೇಶನ್ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ದಯಮಾಡಿ TET ಮತ್ತೆ CETಗೆ ಸೊ ನಿಮ್ಮ ಸ್ಟಡಿಯನ್ನು ಆರಂಭ ಮಾಡಿ. ಸ್ನೇಹಿತರೆ, ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ ಹೊಸ ಬ್ಯಾಚ್ ಕೋರ್ಸ್ ಅನ್ನು ನಾವು ಲಾಂಚ್ ಮಾಡಿದ್ದೀವಿ. ಅದು ಮೂರನೇ ಬ್ಯಾಚು. TET, PSTR, GPT, HSTR ಮತ್ತೆ ಅದರ ಜೊತೆಗೆ BPEd ಮತ್ತೆ CPEd ವಿಶೇಷವಾಗಿರ್ತಕ್ಕಂಥ ತರಗತಿಗಳು. ಸುಮಾರು ಅಭ್ಯರ್ಥಿಗಳು ಬಹಳಷ್ಟು ತುಂಬಾ ದಿನಗಳಿಂದ ಬೇಡಿಕೆಯನ್ನು ಇಟ್ಟಿದ್ರು. ಸೊ ಆ ತರಗತಿಗಳು ನಾವೇನ್ ಪಾತ್ರ ಆರಂಭ ಮಾಡಿದ್ದೀವಿ. ಸೊ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಸೊ ನೀವು ಎನ್ರೋಲ್ ಮಾಡ್ಕೋಬಹುದು. ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಫ್ಯಾಕಲ್ಟಿ ಇದ್ದಾರೆ. ಸೊ ನಿಮಗೆ ಯಾವುದೇ ಡೌಟ್ಗಳಿದ್ರು ಇಲ್ಲಿ ಲೈವ್ ಇರುತ್ತೆ ಕ್ಲಾಸು, ಅದು ಇಂಪಾರ್ಟೆಂಟು. ಲೈವ್ ಕ್ಲಾಸ್ ಇರುತ್ತೆ 6ರಿಂದ 9 ಗಂಟೆ ಈವ್ನಿಂಗ್. ಸೊ ನಿಮ್ಮ ಎಲ್ಲ ಈಗ ಆಲ್ರೆಡಿ ಏನು ಗೆಸ್ಟ್ ಟೀಚರ್ ಆಗಿ ಹೋಗ್ತಾ ಇದ್ರಲ್ಲ, ಸೊ ಅವರಿಗೆ ಒಂದು ಒಳ್ಳೆಯ ಟೈಮನ್ನು ನಾವು ಫಿಕ್ಸ್ ಅನ್ನ ಮಾಡಿದ್ವಿ. ಟೆಸ್ಟ್ ಸಿರೀಸ್ ಇದೆ, ಆಮೇಲೆ PDF notes ಇದೆ, ಮತ್ತೆ ಡೌಟ್ ಸೆಷನ್ ಇರುತ್ತೆ. ಎಲ್ಲ ಕ್ಲಾಸ್ಗಳು ಸಿಲೆಬಸ್ ವೈಸ್ ಏನಪ್ಪಾ ಅಂದ್ರೆ ನಾವು ಕೊಡ್ಲಿಕ್ಕೆ ಸೊ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಸಕ್ತರು ಈ ನಂಬರ್ಗೆ ಸಂಪರ್ಕಿಸೋದ್ರ ಮೂಲಕ ಸೊ ನೀವು ಆ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಮತ್ತೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮದು ಒಂದು Telegram group ಮತ್ತೆ ವಾಟ್ಸಪ್ ಗ್ರೂಪ್ಗಳಿದೆ. ಸೊ ಆ ಒಂದು ವಾಟ್ಸಪ್ ಗ್ರೂಪ್ಗಳಿಗೆ ನೀವು ಜಾಯಿನ್ ಆಗಿರೋ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.